ಇಲ್ಲೋಡ್ಪ ಚಂದ್ರು, ಈಗ ಮತ್ತೆ ಲೈಲಾ ತನ್ನ ಮನಸ್ಸಿನಾಗ ಏನೈತೆ ಅನ್ನೋದು ಹೇಳಿದ್ಲು, ನಿನಗೆ ಓಕೆ ಏನಪ್ಪ?
ಅದ ಹಂಗಲ್ರಿ ಅಕ್ಕಾರ, ಅವ್ರ ಮನಸ್ಸಿನಾಗ ಏನೈತೆ ಅನ್ನೋದು ಚಂದ ಹೇಳಲಿಲ್ಲಲ್ರಿ ಅವ್ರು.
ಏನೇ ಹೇಳಿಲ್ಲ, ಅದ ಹೇಳಿದ್ಲಲ್ಪ ಅವ್ರ ಮನೆಗೆ ಹೋಗಿ ಅವ್ರಪ್ಪ ಹೇಳ್ತಾ ಅಂತ.
ಆದಲ್ರಿ ಅಕ್ಕಾರ, ನಾ ಹೇಳಾಕತ್ತಿದ್ದೆ.
ಮತ್ತಿನ್ನೇನಪ್ಪ, ಮತ್ತಿನ್ನೇನು ಹೇಳ್ಬೇಕು ನಿನಗೆ?
ಅವರು ನನ್ನ ಬಗ್ಗೆ ಮನಸ್ಸಿನಾಗ ಏನು ಇಟ್ಕೊಂಡಾರ ಅನ್ನೋದು ಹೇಳ್ಬೇಕಾಗೈತ್ರಿ. ಅದನ್ನ ಅವ್ರು ಬಾಯ್ ಬಿಟ್ಟು ಹೇಳವಲ್ರಿ. ಈಗ ರೋಜಾ ಅವ್ರು ನೋಡ್ರಿ, ರಾಹುಲ್ ಅವ್ರ ಬಗ್ಗೆ ಏನೈತಿ ಮನಸ್ಸಿನಾಗ ಅನ್ನೋದು ಹೇಳಿಬಿಟ್ರಿ. ಹಂಗಾಗಿ ಅದು ಕ್ಲಿಯರ್ ಆತ್ರಿ ಮ್ಯಾಟ್ರ್. ಪಟ ಪಟ ನೋಡ್ರಿ, ಈಗ 12 ಶಾಸ್ತ್ರ ಆತ. ಇವ್ರು ಅದನ್ನ ಏನು ಹಂಗ ಏನು ಬಾಯ್ ಬಿಚ್ಚಿ ಏನು ಹೇಳವಲ್ರಿ ನನಗೆ.
ಓಹೋ ಹೋ, ಅಂದ್ರೆ ಆಕಿ ಬಾಯಾಗಿಂದ ಕೇಳ್ಬೇಕು ಅನ್ನಕತ್ತಿ ನೀನು.
ಹೌದ್ರಿ ಅಕ್ಕಾರ, ಮತ್ತೆ ಅವ್ರ ಬಾಯ್ ಬಿಟ್ಟು ಹೇಳ್ಬೇಕ್ರಿ. ಅದು ಬಿಟ್ಟು ಅವ್ರು ನಮ್ಮ ಅಪ್ಪಾರ್ಗೆ ಹೋಗಿ ಹೇಳ್ತೀನಿ, ನಮ್ಮ ಅಪ್ಪಾರ್ ಹ್ಞೂ ಅಂದಾಗ ಬರ್ತೀರಿ, ಆವಾಗ ಬರ್ರಿ, ಬರ್ರಿ, ಇದು ಮಾಡ್ರಿ, ಏನೇನ ಅನ್ನಕತ್ತಾರಿ ಅವ್ರು.
ಅಲ್ಪ ಇಲ್ಲೇ ಎದುರುಗಡೆನದ ಹುಡುಗಿ, ಬಾಯ್ ಬಿಟ್ಟು ಕುಲ್ಲಾಕ್ ಹೇಳ, ಏನ್ ಅನ್ನೋದು ಈಗ ಹೇಳ್ತಾ ಇಲ್ಲ, ಎಲ್ಲಾರ ಮುಂದೆ ಆಗ್ಲಿ.
ಹಾಂ ರೀ, ಅದನ್ನ ಕೇಳ್ತೇನೆ ರೀ.
ಕೇಳಪ್ಪ, ನಿನಗೆ ಹೆಂಗ್ ಬೇಕು ಹಂಗೆ ಕೇಳ. ಈಗ ಹೇಳ್ತಾಳ ಏನ್ ಅನ್ನೋದು. ಹೌದಿಲ್ವಾ, ಹೇಳ್ತಿಲ್ವಾ ಲೈಲಾ? ಹಾ ಕೇಳನ್ರಿ, ಅವ್ರಿಗೆ ಏನಾರ ಇನ್ನೂ ಡೌಟ್ ಇದ್ರೆ ಕೇಳನ್ರಿ, ನಾ ಹೇಳ್ತೀನಿ. ನೋಡು, ಡೌಟ್ ಇದ್ರೆ ಕೇಳನಕತ್ತಾಳ ನೋಡಕಿ ಪಾಪ ಹುಡುಗಿ.
ನಾನು ಸ್ವಲ್ಪ ಬೇರೆ ರೀತಿಯಿಂದ ಕೇಳ್ಬೇಕಂತ ಮಾಡೇನ್ರಿ, ಕೇಳಿದ್ರೆ ನಡಿತೈತೇನ್ರಿ?
ಬೇರೆ ರೀತಿಯಿಂದ ಅಂದ್ರೆ ಏನಪ್ಪ, ಜಬರ್ದಸ್ತಿ ಏನಾರ ಬೈದು ಜಗಳ ಮಾಡಿ ಏನಾರ ಕೇಳೋದೇ ನೀನು?
ಏ ಚೇಚೆ, ಹಂಗಲ್ರಿ ಅಕ್ಕಾರ, ಬೇರೆ ರೀತಿ ರೀ.
ಏ ಏನೇ ದೋಸ್ತ, ಬ್ಯಾರೆ ರೀತಿ ಬ್ಯಾರೆ ರೀತಿ ಅಂತೇಳಿ ಸಸ್ಪೆನ್ಸ್ ಇಡಕತ್ತಿಯಲ್ಲೋ ಯಾಕೋ? ಓಹೋ, ಹಂಗ ಮೊಣಕಾಲ್ ಮಂಡಿ ಮಡಿಚಿ ಇದು ಮಾಡಿ ಉಂಗ್ರ ಕೈಯ ಹಿಡಿದು ಕೇಳ್ತಾರಲ್ಲ, ಹಂಗ ಕೇಳಕತ್ತೀನಿ.
ಏ ಹಂಗೆ ಕೇಳ್ಬೇಕನ್ನೋದು ಐತೋ ತಲ್ಯಾಗ, ಅದ್ರ ಉಂಗುರ ಬೇಕಲ್ಲೋ ಬಂಗಾರದ.
ಓಹೋ ಹಂಗೇನ್ರಿ? ಅಯ್ಯ ಕೇಳ್ರಿಪ್ಪ, ಹಂಗಿದ್ರೆ ಕೇಳಪ್ಪ. ನನಗೂ ಅಂತದು ಒಮ್ಮೆ ನೋಡೇ ಇಲ್ಲ ನೀ ಜೋಡಿ ಹಂಗೆ ಕೇಳೋದು ನಾನು ನೋಡೇ ಇಲ್ಲ, ನೀನೇ ಕೇಳ ನೋಡೋಣ.
ಹಂಗಲ್ರಿ, ಹಾಡಿನ ಮುಖಾಂತರ ಕೇಳ್ಬೇಕಂತ ಮಾಡೇನ್ರಿ.
ಏನು ಹಾಡಿನ ಮುಖಾಂತರ?
ಹ್ಞೂ ರೀ.
ಏನೇ ಹೌದಾ? ಹಂಗಂದ್ರೆ ಮೊದಲು ಮಾಡ್ಬಾರು, ಹಾಡ್ನಾಗ ಏನಾರು ಕೇಳ್ತೀನೇ ಕೇಳ್ಬಾ.
ಹಾಂ ಹಾಂ ಆತ್ರಿ.
ಅಬ್ಬಾ ಚೇರ್ ಸಿಕ್ತ. ಚೇರ್ ನಿಮ್ಮ ಅತ್ತಿ ಕುಂದ್ರ ಸೇವಾ, ನಿಮ್ಮ ಅತ್ತಿ ಕುಂದ್ರಲಿ. ಹಾ ಹಾ ಆತ್ರಿ. ಅತ್ತಿಯಾರ ಕುಂದ್ರ ಬರ್ರಿ, ಚೇರ್ ಐತಿಲೆ. ಹಾ ಹಾ ಬಂದೆ. ಸೈಡ್ ಸರಿ ಬಡನ. ಮಸ್ತ್ ಪಿಕ್ಚರ್ ಶೋ ಇದ್ದಂಗ ಐತಿ. ಹೌದ್ರಿ ಅತ್ತಿಯಾರ. ಚಾಲು ಮಾಡ್ಪಾ ನೀನು ಹಾಡು ಡ್ಯಾನ್ಸ್.
ಹಾಂ ರೀ.
ಹಾ ರೀ ಅಂತಾನೆ ಬರೀ ಇನ್ನು ಮಾಡಿದ್ರಾಗ ಅದನ್ನ.
ಚಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಹೇಳ್ತೀಯಾ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯಾ.
ಟಿನ್ ಟಿಟಿ ಟಿನ್ ಟಿಟಿ ಟಿನ್ ಟಿನ್ ಟಿನ್. ಹೇಳಯ್ವ ನೀನು ಮುಂದಿಂದ ಹೇಳ. ಚಲುವ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಹೇಳ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಹೇಳೋ ಕೆಲಸ ಮಾಡ್ತೀಯ. ಟಿನ್ ಟಿಟಿ ಟಿನ್ ಟಿಟಿ ಟಿನ್ ಟಿನ್ ಟಿನ್. ಯವ್ವ ನೀ ನಡುವೆ ನಿಂತೇವೆ, ಆ ಕಡೆ ಸೈಡ್ ಬಾನಿ, ಅವ್ರೇನಾರ ಮಾಡ್ಕೊಂತಾರ ಚಂದಗೆ. ಅಯ್ಯ ಸುಮ್ಮನಿರ್ರಿ ಅತ್ಯಾರ, ನಾ ನಡುವ ಮ್ಯೂಸಿಕ್ ಅದೇನ್ರಿ, ನಾ ಮ್ಯೂಸಿಕ್ ಪ್ಲೇ ಮಾಡಕತ್ತೀನಿ. ಹೇಳಯ್ವ ಹಾಡ್ನಾಗ ಅವ ಏನು ಮಾಡ್ಬೇಕನ್ನೋದು ಹೇಳವ್ವ, ಅಂದ್ರ ನೀವು ಒಪ್ಕೊಳ್ಳೋ ಹಂಗ ಆಕತಿ ಏನ? <laughs> ಏನಿಲ್ರಿ, ಅವರು ಪಿಕ್ಚರ್ ಶೂಟಿಂಗ್ ಅರ್ಧ ಮಾಡ್ಯಾರಲ್ರಿ, ಆ ಪಿಕ್ಚರ್ ಶೂಟಿಂಗ್ನ ಕಂಪ್ಲೀಟ್ ಮಾಡ್ಬೇಕು. ಹೌದನ? ಅದನ್ನ ಹಾಡ್ನ ಹೇಳ. ನೀವು ನನ್ನ ಮದ್ವೆ ಆಗಬೇಕಂದ್ರೆ ಪಿಕ್ಚರ್ ಶೂಟಿಂಗ್ ನೀವು ಕಂಪ್ಲೀಟ್ ಮಾಡಬೇಕು.
ನಾನು ಆವಾಗಲೇ ಹೇಳಿದ್ದೀನಿ ಪಿಕ್ಚರ್ ಶೂಟಿಂಗು ಕಂಪ್ಲೀಟ್ ಮಾಡ್ತೀನಿ ಅಂತ.
ಮಾಡ್ತೇನೆ ಅನ್ನಲ್ಲ ಇವ, ಒಪ್ಕೊಂಬಿಡ ಇವ, ಎಂತ ಚಲೋ ಹುಡುಗದನ. <laughs> ಅವ್ರು ನಾನು ಹೇಳಿದ ಕಂಡೀಷನ್ ಪಾಸ್ ಆಗ್ಲಿ ರೀ, ಅವಾಗ ಒಪ್ಕೊಂಡು ನಮ್ಮ ಮನೆಗೆ ಕರೆದ ಕರಿತೇನ್ರಿ ನಾನು.
ಅಯ್ಯ, ಇದೇಗಾರ ಒಪ್ಕೊಂಡೇನಂದ್ರಿ, ಮತ್ತೀಗ ಹಿಂಗನಕತ್ತೀರಲ್ರಿ?
ಈಗ ನೀವು ಪಿಕ್ಚರ್ ಶೂಟಿಂಗ್ ಯಾವಾಗ ಮಾಡ್ತೀರಿ ಹೇಳ್ರಿ. ಹೌದ್ರಿ ಅತ್ತಿಯಾರ, ಪಿಕ್ಚರ್ ಶೂಟಿಂಗ್ ಅರ್ಧಕ್ಕೆ ನಿಂತಲ್ರಿ ಅದು. ಹ್ಞೂ ಇವ, ಎಲ್ಲಿ ಹೋದ್ನೇನ ಡೈರೆಕ್ಟರ್ ಗೊತ್ತಾಗ್ಲಿಲ್ಲ, ಪತ್ತೆ ಇಲ್ದಂಗ ಅದ. ಇಲ್ಲಾಂದ್ರ ಪಿಕ್ಚರ್ ಶೂಟಿಂಗ್ ಮುಗಿದೋಕಿತ್ತು ನಮ್ಮದು.
ಏನ್ರಿ ಅಮ್ಮಾರ, ನೀವು ಪಿಕ್ಚರ್ ಶೂಟಿಂಗ್ ಮಾಡ್ತೀರಿ?
ಯಾಕಯ್ಯಪ್ಪ ಅಜ್ಜ, ನಾ ನಿನಗೆ ಅಮ್ಮ ಕಣ್ಣಂಗೆ ಕಾಣತ್ತೇನ?
ಅಯ್ಯ ಇಲ್ರಿ, ಬಾಯಿ ತಪ್ಪಿ ಕೇಳಿದೆ ರೀ, ಹಂಗೆ ಕೇಳಿದೆ. ಆದ್ರೆ ನೀವು ಪಿಕ್ಚರ್ ಶೂಟಿಂಗ್ ಮಾಡಕತ್ತೀರನ್ರಿ ಅಂದೆ. ಈ ವಯಸ್ಸಿನಾಗೂ ಪಿಕ್ಚರ್ ಮಾಡ್ತೀರನ್ರಿ ಅಂದೆ.
ಹ್ಞೂನ್ಪ, ಈ ವಯಸ್ಸಿನಾಗೂ ಪಿಕ್ಚರ್ ಹೀರೋಯಿನ್ ಚಾನ್ಸ್ ಸಿಕ್ಕಿತ್ತು ನನಗೆ. ಅರ್ಧ ಪಿಕ್ಚರ್ ಶೂಟಿಂಗ್ ಮುಗ್ದತಿ, ಇನ್ನು ಅರ್ಧ ಉಳ್ದತಿ.
ಬಾ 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 ಬಾ, ಬಾರಿ ಬಿಡ್ರಿ ನಿಮ್ದು.
ಹಾಂ, ನಂದು ಇಡೀ ಓಣ್ಯಾಗ ಹಂಗೆ ಹವಾ ಮೇಂಟೈನ್ ಮಾಡಿ ನಾನು. ನೀ ಏನಪ್ಪ ನಮ್ಮ ರಿಲೇಷನ್ ಆಗಿ ನಮ್ಮ ಬಗ್ಗೆ ಏನೋ ಗೊತ್ತಿಲ್ಲ ನಿನಗೆ?
ರಿಲೇಷನ್ ಆಗ್ಯಾವ ಕರೆ ರೀ, ಆದ್ರೆ ಭಾಳ ದಿನ ಭಾಳ ಸಲ ಬೆಟ್ಟಾಗಿನೇ ಇಲ್ಲಲ್ರಿ, ಹಂಗಾಗಿ ಗೊತ್ತೇ ಇಲ್ರಿ ನಿಮ್ಮ ಬಗ್ಗೆ ನಮಗೆ.
ಆ ತಗೋರಪ್ಪ, ಶಾನೆ ಅದಿ. ಅಯ್ಯ, ಅದೆಲ್ಲ ಹೋಗ್ಲಿ ಬಿಡ್ರಿ. ನೀ ಹೇಳಪ್ಪ ಚಂದ್ರು, ಮತ್ತು ಹುಡುಗಿ ಮತ್ತು ಅಲ್ವಾ, ಮತ್ತು ನೀವು ಒಪ್ಕೊಂಡಾಗ ಹೋದಿಲ್ವಾ ಅವಂಗ? <laughs> ಹ್ಞೂ ರೀ, ಒಪ್ಕೊಂಡೇನ್ರಿ ನಾನು. ನಾ ಹಂಗೆ ಕಾಡ್ಸಕ್ಕೆ ಅಂದೆ ರೀ ಅವ್ರಿಗೆ. <laughs> ನೋಡ್ವಾ, ಈಗ ಇಷ್ಟು ಕಾಡ್ಸಕತ್ತಿ, ಇನ್ನು ಮದುವೆ ಆದ್ಮೇಲೆ ಎಷ್ಟು ಕಾಡಿಸ್ಬೇಡ. ಹಾಂ, ಯಾವಾಗ ಹಣ್ಣಿಡಕ್ಕೆ ಬರ್ನು ಅಂತ ಕೇಳಕತ್ತ ನೋಡು. ಮತ್ತೆ ಯಾವಾಗ ಏನು ಅಂತ ಹೇಳ್ಬಿಡಿ. ಈಗ ನಾಳೆ ಬರಲಿ ರೀ, ಅದಕ್ಕೇನೈತಿ, ನಾಳೆ ಬರಲಿ. ನಮ್ಮ ಮನ್ಯಾಗ ಒಪ್ಕೊಂಡಾರಿ ಆಲ್ರೆಡಿ.
ಏನ್ರಿ, ಒಪ್ಕೊಂಡಾರಿ ನಿಮ್ಮ ಮನ್ಯಾಗ ಆಗ್ಲೇ?
ಹೌದ್ರಿ, ನಮ್ಮ ಮನ್ಯಾಗ ಒಪ್ಕೊಂಡಾರ.
ಮತ್ತೇನು ಹೇಳಿಲ್ಲಲ್ರಿಪ್ಪ, ಇಷ್ಟೊತ್ತನ ಕಾಡ್ಸಕತ್ತೀರಿ?
ನಾ ಹಂಗೆ ಕಾಡ್ಸಿದೆ ರೀ, ಏನಂತಾರ ಏನು ಮಾಡ್ತಾರ ಅಂತ ಹೇಳಿ. ಮತ್ತೆ ಆತಲ್ಲ, ಚಲೋ ಮಾಡ್ರಿ ನಾ ಡ್ಯಾನ್ಸ್. ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ, ಈ ಪ್ರೀತಿಯರ ಮನೆಗೆ ಬೆಳ್ಳಿ ಬೆಳಕು ತರುತ್ತಾಳಮ್ಮ. ಮನೆ ತನಕ ಬಂದ ಹೆಣ್ಣು ಈ ಮನೆತನ ಬೆಳಗಲಿ, ನಮ್ಮ ಹರಕೆಯು ಹರಿಸಲಿ. ಯವ್ವಾ, ಏನ್ ನಿಂತತೇವ ಇದು ಹೆಣ್ಣು? ಅಲ್ಲ, ಡ್ಯಾನ್ಸ್ ಮಾಡ್ಕೊಂತ ನಿಂತತ್ ನೋಡಿ ಎಲ್ಲಾರ ನಡುವೆ. ಯವ್ವ ಸೊಸಿಯ, ಇತ್ತ ಬಾ ಒಂದಿಟ್ಟು. ಹ್ಞೂ ರೀ ಅತ್ತಿಯರ, ಎದಕ್ಕೆ ರೀ ಕರೆದ್ರಿ? ನಿನಗೆ ನಾಚಿಗೆ ಮಾನ ಮರ್ಯಾದೆ ಐತಿಲ್ಲ? ಎಲ್ಲಾರ ನಡುವೆ ಹಲ್ಕಿಸ್ಕೊಂತ ಡ್ಯಾನ್ಸ್ ಹೊಡ್ಯಾಕತ್ತಿಯಲ್ಲ. ಅಲ್ಲ, ಹುಡುಗ ಹುಡುಗಿನ ಸುಮ್ಮನೆ ನಿಂತಾರ, ನೀ ಏನು ಮಂಗ್ಯಾನಾಟ ಹಚ್ಚಿಯ ಇಲ್ಲೇ? ಯಾಕ್ರಿ ಅತ್ತಿಯರ, ಓವರ್ ಆತನ್ರಿ ನಾ ಮಾಡಿದ್ದೆ? ಆ ಭಾಳ ಓವರ್ ಆತ, ಸುಮ್ಮನೆ ಕುಂದ್ರಿಲ್ಲೇ, ಸುಮ್ಮನೆ ನಿಂದ್ರ ಬಾಯ್ ಕಡೆ. ಅಲ್ಲ, ಎದಕ್ಕೆ ಬಂದೆ ನಾವು ಅಷ್ಟು ಮಾಡ್ಬೇಕು? ನಡುವು ನಿಂತ್ಕೊಂಡು ಹೇಳಕತ್ತೇನೆ ಆಗಸುಟ್ಟು, ಮ್ಯೂಸಿಕ್ ಹಾಕಬೇಡ, ಸುಮ್ಮನೆ ನಿಂದ್ರ ಅಂತ ಹೇಳಕತ್ತೇನೆ. ಮ್ಯೂಸಿಕ್ ಹಾಕಿನೇ ಅವ್ರ ನಡುವು ನಿಂತ್ನೆ ಗುದ್ದಾಡಿದ್ನೇ ಮಾಡಕತ್ತಿಯಲ್ಲ, ಮತ್ತೆ ಡ್ಯಾನ್ಸ್ ಹೊಡ್ಯಾಕತ್ತಿಯಲ್ಲ. ಅಲ್ಲ, ಅವ್ರು ಸುಮ್ಮನೆ ನಿಂತಾರ, ಅಷ್ಟರ ನಡುವೆ ಡ್ಯಾನ್ಸ್ ಅದು ಹೆಂಗೆ ಹೊಡೆಯಂಗಾಗಿದ್ದಿತ್ತು ನಿನಗೆ? ಒಂದು ಗೀಟರ ನಾಚಿಗೆ ಮಾನ ಮರ್ಯಾದೆ ಐತೆನ ಒಂದು ಗೀಟರ?